ಮುಸ್ಲಿಂ ಸಮಾಜದ ಹಿರಿಯ ಮುಗ್ಧ ಜೀವಿ, ಸಮಾಜ ಸೇವಕ ಭೂದಾನಿ ಪಟ್ಟಣದ ರೆಹಮಾನ್ ಸಾಬ್ ಕಸಾಬ್ ಬರೀ ನೆನಪು ಮಾತ್ರ. ಕಳೆದ ಹಲವು ವರ್ಷಗಳಿಂದ ರಿಯಲ್ ಎಸ್ಟೇಟ್ ನಡೆಸಿಕೊಂಡು ಬಡವರ ಪಾಲಿಗೆ ಆಪದ್ ಬಾಂಧವರಾಗಿದ್ದ ರೆಹಮಾನ್ ಸಾಬ್ ಅವರು ಸರ್ಕಾರಿ ಉರ್ದು ಪ್ರೌಢಶಾಲೆಗೆ ಹಾಗೂ ಆಜಾದ್ ನಗರದ ನಮಾಜ್ ನಿರ್ವಹಿಸುವ ಮಸೀದಿ ನಿರ್ಮಾಣಕ್ಕೆ ಅಪಾರ ಭೂದಾನ ಮಾಡಿದ್ರು. ಜಾತಿ ಭೇದ ಬಯಸದೆ ಹಿಂದೂ ಮುಸ್ಲಿಂರೊಂದಿಗೆ ಸಮಾನರಾಗಿ ಸಹಬಾಳ್ವೆಯಿಂದ ಸರಳ ಬದುಕಿನ ದೋಣಿ ಸಾಗಿಸಿದ್ರು. ಎಂದಿಗೂ ಯಾರೊಂದಿಗೂ ಏರು ಧ್ವನಿಯಲ್ಲಿ ಮಾತನಾಡಿದ ಉದಾಹರಣೆಗಳಿಲ್ಲ. ಯಾರು ಏನೇ ಅಂದರೂ ಮುಗುಳ್ನಗುತ್ತಲೇ ಮುಂದೆ ಸಾಗುತ್ತಿದ್ದ ರೆಹಮಾನ್ ಸಾಬ್ ಅವರು ತಾಲೂಕಿನಾದ್ಯಂತ ಚಿರಪರಿಚಿತರು. ಪತ್ನಿ, ಇಬ್ಬರು ಪುತ್ರಿಯರು ಹಾಗೂ ಮೂವರು ಪುತ್ರರನ್ನ ಅಗಲಿದ್ದಾರೆ. ಅವರ ಅಂತ್ಯಕ್ರಿಯೆ ಗುರುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನೆರವೇರಲಿದೆ. ಅಗಲಿದ ಜೀವಿಗೆ ಅಲ್ಲಾಹನು ಸ್ವರ್ಗ ಕಲ್ಪಿಸಲು ಸಮಾಜದ ಚೇರ್ಮನ್ ಎಲ್ಎಚ್ ಅವಟಿ, ಉಪಾಧ್ಯಕ್ಷ ಸೇರಿ ಸದಸ್ಯರು ಹಾಗೂ ಆಜಾದ್ ನಗರದಿಂದ ಅಧ್ಯಕ್ಷ ಅಲ್ಲಾ ಬಕ್ಷ್ ಮೂಲಿಮನಿ, ಮೌಲಾಸಾಬ್ ರಕ್ಕಸಗಿ, ಅಲ್ತಾಫ್ ಕೊಣ್ಣೂರ್, ಮೆಹಬೂಬ್ ಹಳ್ಳೂರ್, ರಜಾಕ್ ಮುಲ್ಲಾ, ನಜೀರ್ ಸಾಬ್ ಕೊಣ್ಣೂರ್, ಅಲ್ಲಾ ಬಕ್ಷ್ ಅಸಂತಾಪುರ, ಐಎಂಎಂನ ಹಳ್ಳೂರು ಪ್ಯಾಲೇಸ್ನ ಬಾಬು ಹಳ್ಳೂರ್ ಸೇರಿದಂತೆ ಇನ್ನು ಅನೇಕರು ಸಂತಾಪ ಸೂಚಿಸಿದ್ದಾರೆ.